Hi friends, welcome back to my new video. ಇವತ್ತಿನ ವಿಡಿಯೋ ಏನಂತ ಎಲ್ಲ ಟೈಟಲ್ ತಮ್ಮ ನೋಡಿರ್ತೀರ. ಕಾಯಿಲೆ ಬಂದಿದೆ ಅಕ್ಕಿಗೆ, ಅದನ್ನ ಹೇಗೆ ರಿಕವರ್ ಮಾಡಬೇಕು ಅಂತ ಹೇಳ್ತೀನಿ. ಇದು ಚಳಿ ಟೈಮಲ್ಲಿ ಬರೋದು ಕಾಮನ್ನು, ಹಂಗಾಗಿ ಅದನ್ನ ಹೇಗೆ ರಿಕವರ್ ಮಾಡಬೇಕು ಅಂತ ಹೇಳ್ತೀನಿ. ನೋಡ್ಬೋದು. ಏನಿಲ್ಲ ಫ್ರೆಂಡ್ಸ್, ಒಂದು ಶುಂಠಿ ನೋಡಿದಿರ, ಶುಂಠಿ ಈ ಥರ ಇರುತ್ತೆ. ಶುಂಠಿ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ತಗೊಂಬಿಟ್ಟು ಎರಡನ್ನೂ ಜಜ್ಜಿಬಿಟ್ಟು ಇದನ್ನ ಮಾ ಕುಟ್ಬಿಟ್ಟು ತಿನ್ನಿಸಿದ್ರೆ ಅದು ಡೈಜೆಷನ್ ಪ್ರಾಬ್ಲಮ್ ಆಗಿರುತ್ತೆ ಮರಿಗೆ ಎಲ್ಲ ತಿನ್ನಿಸಿ. ಹಂಗಾಗಿ ಅದನ್ನು ಮಾಡಿ ಅಕ್ಕಿ ರಿಕವರ್ ಆಗುತ್ತೆ. ರಿಕವರ್ ಆಗೋ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ. ಇವತ್ತು ಮೆಡಿಷನ್ ಮಾಡಿದ್ದೀನಿ. ಶೇ ನೋಡಿ, ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಬಾಯ್.